Hi, hello, welcome to Mahalakshmi Lifestyle Vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ನೀವು ತುಂಬ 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 ಚೆನ್ನಾಗಿರಬೇಕು ಅಂತ ಕೋರ್ಕೋತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ರೆಸಿಪಿ ಬಂದು ಯಮ್ಮಿ ಆಗಿರೋ ಹಾಗೆ ಟೇಸ್ಟಿ ಆಗಿರೋ ಮೀನು ಸಾರು. ಮೀನು ಸಾರನ್ನ ತುಂಬ ಮಸಾಲೆ ಏನೂ ಇಲ್ದಿರ ತುಂಬ ಈಸಿಯಾಗಿ ಮಾತಾಡ್ ಮಾಡೋ ಮೆಥಡಲ್ಲಿ ನಾನು ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಟೂ ಟೇಬಲ್ ಸ್ಪೂನ್ ಆಯಿಲ್ನ ಹಾಕೋತಾ ಇದ್ದೀನಿ. ಈ ಎಣ್ಣೆ ಎಲ್ಲ ಕಾದಿದ್ದಾದಮೇಲೆ ನಾನಿಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯ ಹಾಕ್ಕೋಬೇಕು. ಅದಕ್ಕಿಂತ ಮುಂಚೆ ನಾನಿಲ್ಲಿ ಒಂದು ಸ್ವಲ್ಪ ಮಸಾಲೆನ ರುಬ್ಬಿಟ್ಕೊಂಡಿದ್ದೀನಿ. ಎರಡು ಈರುಳ್ಳಿ, ಹಾಗೆ ಒಂದು ಎರಡು ಇಂಚು ಶುಂಠಿ, ಹಾಗೆ ಒಂದು ಗೆಡ್ಡೆ ಬೆಳ್ಳುಳ್ಳಿನ ನಾನು ಈ ಥರ ನೈಸಾಗಿ ರುಬ್ಬಿಟ್ಕೊಂಡಿದ್ದೀನಿ. ನೋಡಿ, ಇವಾಗ ಎಣ್ಣೆ ಎಲ್ಲ ಕಾದಿದ್ದಾದಮೇಲೆ ಒನ್ ಟೇಬಲ್ ಸ್ಪೂನಷ್ಟು ಮೆಂತ್ಯನ ಹಾಕ್ಕೊಂಡು ಮೆಂತ್ಯ ಎಲ್ಲ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗೋಷ್ಟು ನಾವಿಲ್ಲಿ ಫ್ರೈ ಮಾಡ್ಕೋಬೇಕು. ಈ ಮೆಂತ್ಯ ಹಾಕ್ಕೊಳ್ಳೋದ್ರಿಂದ ಮೀನು ಸಾರಿಗೆ ಒಂದೊಳ್ಳೆ ಟೇಸ್ಟು ಹಾಗೆ ಫ್ಲೇವರು ಆ್ಯಡ್ ಆಗುತ್ತೆ. ಈ ಮೆಂತ್ಯ ಎಲ್ಲ ಒಂದು ಸ್ವಲ್ಪ ಗೋಲ್ಡನ್ ಬ್ರೌನ್ ಕಲರ್ ಆದಮೇಲೆ ನಾವು ಆವಾಗಲೇ ರುಬ್ಬೆತ್ತಿಟ್ಕೊಂಡಿರೋ ಬೆಳ್ಳುಳ್ಳಿ, ಶುಂಠಿ ಹಾಗೆ ಈರುಳ್ಳಿ ಪೇಸ್ಟನ್ನ ನಾನು ಇಲ್ಲಿ ಹಾಕ್ಕೋತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡು ಎಣ್ಣೆ ಎಲ್ಲ ತೇಲೋ ಹಾಗೆ ಮೇಲ್ಗಡೆ ಬರೋದು ಹಾಗೆ ನಾವು ಇದನ್ನು ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಎಲ್ಲ ಹೋಗೋ ಥರ. ನೋಡಿ, ಯಾವಾಗಲೂ ಒಲೆನಲ್ಲಿ ಮಾಡೋದಕ್ಕೆ, ಗ್ಯಾಸ್ ಸ್ಟವ್ ಮೇಲೆ ಮಾಡೋದಕ್ಕಿಂತ ಯಾವಾಗಾದರೂ ಈ ಥರ ಫ್ರೀಯಾಗಿದ್ದಾಗ ನಾವು ಈ ಥರ ಒಲೆ ಮೇಲೆ ಮಾಡಿದ್ರೆ ಅದರ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ನಿಮಗೂ ಅವಕಾಶ ಇದ್ದರೆ ನೀವು ಒಂದ್ಸತಿ ಈ ಥರ ಒಲೆ ಮೇಲೆ ಟ್ರೈ ಮಾಡಿ ನೋಡಿ. ಮೀನು ಸಾರು ಅದ್ಭುತವಾಗಿ ಬರುತ್ತೆ. ಆ ಫ್ಲೇವರು, ಆ ಟೇಸ್ಟೇ ಡಿಫ್ರೆಂಟಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಮೇಲ್ಗಡೆ ಎಲ್ಲ ಎಣ್ಣೆ ಆಲ್ಮೋಸ್ಟ್ ಅಲ್ಲಿ ತೇಲ್ ಬಂದಿದೆ. ಇವಾಗ ನಾನು ಇದಕ್ಕೆ ಮಸಾಲ ಪೌಡರ್ಸ್ನ ಆ್ಯಡ್ ಮಾಡ್ಕೋತೀನಿ. ನಾನಿಲ್ಲಿ ಖಾರಕ್ಕೆ ಸರಿ ಹೋಗೋಷ್ಟು ಎರಡು ಟೇಬಲ್ ಸ್ಪೂನ್ ಖಾರದ ಪುಡಿ, ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ ಪುಡಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ನಾನಿಲ್ಲಿ ಹಾಕೋತಾ ಇದ್ದೀನಿ. ಉಪ್ಪು ಒಂದು ಕೆ ಜಿ ಮೀನಿಗೆ ಒನ್ ಟೇಬಲ್ ಸ್ಪೂನ್ ಸರಿ ಹೋಗುತ್ತೆ. ನೋಡಿ, ಇದನ್ನೆಲ್ಲ ಹಾಕ್ಕೊಂಡು ಗಂಟೇನು ಹಾಕ್ದಿರೋ ಹಾಗೆ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಮಿಕ್ಸ್ ಮಾಡಿಕೊಂಡು ಅಷ್ಟೇ ಎಣ್ಣೆ ಎಲ್ಲ ತೇಲಿ ಈಚೆ ಕಡೆ ಬರೋ ಬರೋ ಥರ ಇದನ್ನು ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನಿಲ್ಲಿ ಒಂದು ಸ್ವಲ್ಪ ಮೂಸಂಬಿ ಗಾತ್ರದಷ್ಟು ಹುಣಸೆಹಣ್ಣ ನೆನೆಸಿಟ್ಕೊಂಡು ಪಲ್ಪೆಲ್ಲ ಬರ್ದಿರೋ ಹಾಗೆ ಇದನ್ನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಹುಣಸೆಹಣ್ಣು ರಸನ. ಹಾಗೆ ನೀರಿಗೆ ಎಷ್ಟು ಬೇಕೋ ಅಳತೆ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಅನ್ನಕ್ಕೆ ಮಾಡ್ಕೊಳ್ಳೋ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ನಾನಿಲ್ಲಿ ಒನ್ ಲೀಟ್ರ್ ಆಫ್ ಆ ವಾಟರ್ನ ಹಾಕ್ಕೊಂಡಿದ್ದೀನಿ. ಈ ಮೀನು ಸಾರು ಸ್ವಲ್ಪ ತೆಳ್ಳಗಿದ್ರೇ ಚೆನ್ನಾಗಿರುತ್ತೆ, ಅಷ್ಟು ಗಟ್ಟಿ ಇದ್ದರೆ ಚೆನ್ನಾಗಿರೋದಿಲ್ಲ. ನೋಡಿ, ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಕುದಿಬೇಕು. ಕುದ್ದಿದ್ದು ಆದಮೇಲೆ ನಾವು ಇದಕ್ಕೆ ಮೀನನ್ನ ಹಾಕೋಬೇಕು. ಫಸ್ಟು ನಾನಿಲ್ಲಿ ಒಂದು ಕೆ ಜಿ ಚಿಕನ್ ಮೀನು ತೊಗೊಂಡಿದ್ದೀನಿ. ಮೀನನ್ನ ಒಂದೊಂದೇ ಒಂದೊಂದೇ ಈ ಥರ ನಿಧಾನಕ್ಕೆ ಹಾಕ್ಕೊಳ್ಳಿ. ನೀವು ಗ್ಯಾಸ್ ಮೇಲೆ ಮಾಡೋದಾದರೆ ಉರಿನ ಲೋ ಫ್ಲೇಮಲ್ಲಿ ಟರ್ನ್ ಮಾಡಿಕೊಂಡು ಮಾಡ್ಕೊಳ್ಳಿ. ನೋಡಿ, ಈ ಥರ ಒಂದೊಂದೇ ಒಂದೊಂದೇ ಪೀಸ್ನೆಲ್ಲ ಇದಕ್ಕೆ ಮುಳುಗೋ ಥರ ನಾವು ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ತುಂಬ ಟೇಸ್ಟಿಯಾಗಿರುತ್ತೆ ಈ ಮೀನು ಸಾರು. ಯಾರು ಬೇಕಾದರೂ ತಿನ್ಬೋದು, ಚಿಕ್ಕ ಮಕ್ಕಳಿಂದ ದೊಡ್ಡವರಾದರೂ ತಿನ್ಬೋದು. ಯಾವುದೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ಏನೂ ಆಗೋದಿಲ್ಲ. ಯಾಕಂದರೆ ನಾವು ಇದಕ್ಕೆ ಜಾಸ್ತಿ ಮಸಾಲ ಆಗಲಿ ನಾವೇನು ಯೂಸ್ ಮಾಡಿಲ್ಲ ಅಲ್ವಾ, ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಮೈಲ್ಡ್ ಫ್ಲೇವರ್ ಆಗಿರುತ್ತೆ, ತುಂಬಾ ತುಂಬಾ ತುಂಬ ಚೆನ್ನಾಗಿರುತ್ತೆ, ಅದ್ಭುತವಾಗಿರುತ್ತೆ. ಒಂದು ಸತಿ ಮಿಸ್ ಮಾಡ್ದಿರ ಇದನ್ನು ಟ್ರೈ ಮಾಡಿ. ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಕೋಬೋದು, ಒಂದು ಟೆನ್ ಮಿನಿಟ್ಸಲ್ಲಿ ರೆಡಿ ಆಗುತ್ತೆ. ನೋಡಿ, ಈ ಥರ ಹಾಕಿ ಇದನ್ನು ಮುಚ್ಚಿಟ್ಬಿಡಿ. ಮುಚ್ಚಿ ಒಂದು ಫೈವ್ ಮಿನಿಟ್ಸ್ ಬಿಟ್ಟರೆ ಆಲ್ಮೋಸ್ಟ್ ಅಲ್ಲೂ ಮೀನು ತುಂಬ ಚೆನ್ನಾಗಿ ಬೆಂದಿರುತ್ತೆ. ಬೆಂದಿದ್ದು ಆದಮೇಲೆ ನಾವು ಯಾವುದೇ ಕಾರಣಕ್ಕೂ ಸೌಟೆಲ್ಲ ಹಾಕಿ ಇದನ್ನು ಕದಕಬಾರ್ದು. ಕದಕಿದ್ರೆ ಏನಾಗುತ್ತೆ, ಕಿತ್ತೋಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ ಪೀಸಸ್ಸು. ನೋಡಿ, ಈ ಥರ ಬಟ್ಟೆ ಹಿಡ್ಕೊಂಡು ಒಂದು ಸ್ವಲ್ಪ ಕದ್ಕೊಂಡ್ರೆ ಅದು ನೀಟಾಗಿ ಎಲ್ಲ ಕಡೆನೂ ಈವನಾಗಿ ಬೇಯುತ್ತೆ. ನೋಡಿ, ನಾನು ತೋರಿಸೋ ಥರನೇ ಈ ಥರ ಕದ್ಕೊಳ್ಳಿ ಬಟ್ಟೆ ತೊಗೊಂಡು. ಇವಾಗ ಇದಕ್ಕೆ ಕರ್ಬೇವಿನ ಸೊಪ್ಪನ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಇದು ನನ್ನ ಗಾರ್ಡನಲ್ಲಿ ಬೆಳೆಸಿರೋ ನಾಟಿ ಕರ್ಬೇವಿನ ಸೊಪ್ಪು. ನಾನಿಲ್ಲೊಂದು ಎರಡು ರೆಂಬೆ ಕರ್ಬೇವಿನ ಸೊಪ್ಪನ್ನ ಕಿತ್ಕೊತಾ ಇದ್ದೀನಿ. ಇದನ್ನು ಅಷ್ಟೇ, ಈ ಮೀನು ಸಾರಿಗೆ ಕರ್ಬೇವಿನ ಸೊಪ್ಪು ಹಾಗೆ ಕೊತ್ತಂಬರಿ ಒಂದೊಳ್ಳೆ ಫ್ಲೇವರ್ ಕೊಡುತ್ತೆ. ಈ ಥರ ಕೊತ್ತಂಬರಿ ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕ್ಕೊತಾ ಇದ್ದೀನಿ ನಾನು. ಇಲ್ಲಿ ಹಾಕ್ಕೊಂಡು ಅಷ್ಟೇ ಫ್ರೆಂಡ್ಸ್, ಇದನ್ನು ಇಳಿಸ್ಕೊಂಡ್ಬಿಡಿ. ಇಳಿಸ್ಕೊಂಡು ಇದನ್ನು ತಂಗಳು ಸಾರಾಗಿ ತಿನ್ನಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮೀನು ಸಾರು ಯಾವಾಗಲೂ ಬಿಸಿಯಾಗಿ ತಿನ್ನೋಕ್ಕೆ ಹೋಗಬೇಡಿ, ಒಂದು ಸ್ವಲ್ಪ ಆದರೂ ಆರಿತಾದ್ಮೇಲೆ ತಿನ್ನಿ. ಅದ್ರ ಫ್ಲೇವರು ರುಚಿ ಅಷ್ಟು ಅದ್ಭುತವಾಗಿರುತ್ತೆ. ನೀವೇ ನೋಡಿದ್ರಿ ಅಲ್ವಾ, ನೀವು ಒಂದ್ಸತಿ ಟ್ರೈ ಮಾಡಿ, ಈಸಿಯಾಗಿ ಮಾಡ್ಕೋಬೋದು, ತುಂಬ ಕಷ್ಟನೂ ಅನ್ಸೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ನಿಮಗೂ ನಾನು ತೋರಿಸ್ಕೊಡ್ತೀನಿ. ನೋಡಿ, ನೀಟಾಗಿ ಬೆಂದಿದೆ. ಒಂದು ಫೈವ್ ಮಿನಿಟ್ಸ್ಗೆಲ್ಲ ಫಿಶ್ಶು ನೀಟಾಗಿ ಬೆಂದೋಗ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಮಸಾಲಾನೂ ಅಷ್ಟೇ ಜಾಸ್ತಿ ಇಲ್ದಿರ ನೀಟಾಗಿ ಮೀನು ಸಾರು ಸ್ಮೆಲ್ಲೇ ಬರುತ್ತೆ, ಜಾಸ್ತಿ ಮಸಾಲೆ ಘಾಟು ಏನೂ ಆಗದಿರೋ ಹಾಗೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ನೀವು ಅಷ್ಟೇ ಒಂದ್ಸತಿ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ನಂಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಅಷ್ಟೋ ಇಷ್ಟೋ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಮಿಸ್ ಮಾಡ್ದಿರ ನಮ್ಮ ಚಾನಲ್ನ ವಿಸಿಟ್ ಮಾಡಿ. Thank you for watching this video guys.